ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ ಕನ್ನಡಿಗರಿಗೆ, RCB ಫ್ಯಾನ್ಸ್ಗೆ. Forever RCB, emotional moment.
Hi friends, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇನ್ನು ಬೆಳಗ್ಗೆನೇ ಇಲ್ಲಿ ಬಂದಿದ್ವಿ, ಎಲ್ಲಪ್ಪ ಅಂದ್ರೆ ಆಫೀಸಿಗೆ. ಬೆಳಗ್ಗಿಂದ ಏನೋ ಲೋಡ್ ಸೆಟ್ ಆಗಿಲ್ಲ. ಸೊ ಇನ್ನು ಬಂದಿದ್ದು ಬಾಡಿಗೆ ವರ್ಕೌಟ್ ಆಗಲಿಲ್ಲ. ಸೊ ಹಂಗಾಗಿ ಇಲ್ಲೇ ವೇಟ್ ಮಾಡ್ತಾಯಿದ್ದೀವಿ. ಇವರೇ ನಮ್ಮ ಆಫೀಸ್ ಇವರು ಇಮ್ರಾನ್ ಬೈ ಅಂತ. ನೋಡೋಣ ಬನ್ನಿ, ಎಷ್ಟೊತ್ತಿಗೆ ಏನು ಸೆಟ್ ಆಗುತ್ತೆ ನೋಡೋಣ. ನಮ್ಮ ಹುಡುಗರು ಮಲ್ಕೊಂಡಿದ್ದಾರೆ ನೋಡ್ರಿ, ಮಲ್ಕೊಂಬಿಟ್ಟಿದ್ದಾರೆ ಆರಾಮಾಗಿ. ಅವನದನಲ್ಲ, ಬರೀ ತಿನ್ನೋದು ಮಕ್ಕನದು ಅಷ್ಟೇ ಒಂದು ಕೆಲಸ. ಬನ್ನಿ ನೋಡೋಣ. ನೋಡಿ, ಇವತ್ತು ಯಾವ ಸೆಟ್ ಆಗಲಿಲ್ಲ ಲೋಡು. ಇಲ್ಲೇ ಮೊಬೈಲ್ ಅಂಗಡಿ ಇತ್ತು, ಅಲ್ಲಿ ದುಡ್ಡೆಲ್ಲ ಅಕೌಂಟಿಗೆ ಹಾಕಿಸ್ಕೊಂಡ್ವಿ. ನಮ್ಮ ಹುಡುಗರು ಇಲ್ಲೇ ಕೂತ್ಕೊಂಡಿದ್ದಾರೆ ಪಾಪ, ಹೊಟ್ಟೆ ಸತ್ತನವರಿಗೆ ಅದಕ್ಕೆ ಜ್ಯೂಸ್ ಕುಡ್ಸೋಣ ಅಂತ ಕರ್ಕೊಂಬಂದಿದ್ದೀನಿ. ಬನ್ನಿ ನೋಡೋಣ. ನೋಡಿ, ಹೊಟ್ಟೆ ಹಸಿವಾಗಿತ್ತು, ಬೆಳಗ್ಗೆ ತಿಂಡಿ ತಿಂದಿದ್ದು, ಮತ್ತೇನು ಊಟ ಮಾಡಿರಲಿಲ್ಲ. ಸೊ ಅವಾಗಲೇ ಜ್ಯೂಸ್ ಕುಡ್ದು ಹೋಗಿದ್ವಲ್ಲ, ಸೊ ಊಟ ಮಾಡೋಣ ಅಂತ ಹೋಗ್ತಾ ಇದೀವಿ. ಬನ್ನಿ ಊಟ ಮಾಡೋಣ, ಹೊಟ್ಟೆ ಭಾಳ ಹಸಿವಾಗ್ಬಿಟ್ಟೈತೆ. ನಮ್ಮ ಮಳೆ ಅವರು ಮುಂದೆ ಹೋಗ್ತಾ ಇದ್ದಾರೆ, ನಾನು ಹಿಂದೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡಿ, ಇದೇ ಹೋಟೆಲಲ್ಲೇ ಊಟ ಮಾಡಿದ್ದು ಇವಾಗ. ರಾತ್ರಿನೇ ಇಲ್ಲೇ ಮಾಡಿದ್ದು. 100 ರೂಪಾಯಿಗೆ ಊಟ, ಅನ್ಲಿಮಿಟೆಡ್, ಎಷ್ಟಾದರೂ ಚಪಾತಿ ತಿನ್ನಿ, ರೈಸ್ ತಿನ್ನಿ. ನೋಡ್ರಿ, ಊಟ ಮಾಡೋದು ಮಲ್ಕೊಳ್ಳೋದಾಗೈತೆ, ಲೋಡಿಂಗ್ ಇಲ್ಲ ಏನಿಲ್ಲ ಅಂತ ನಮ್ಮ ಹುಡುಗ ಅಂತ ಅದಾನ. ಏನ್ ಮಾಡೋದ ಗೊತ್ತಾಗ್ತಿಲ್ಲ. ಒಂದು ಬೆಳಗ್ಗೆಯಿಂದ ಒಂದು ಲೋಡು ಬಂದಿಲ್ಲ, ಏನ್ ಮಾಡೋದು? ಊಟ ಇವಾಗ ಊಟ ಮಾಡಿದ್ವಿ, ಬೆಳಗ್ಗೆ ತಿಂಡಿ ತಿಂದಿದ್ವಿ. ಇನ್ನು ತೋರಿಸ್ತೀನಿ. ಏನಕ್ಕಪ್ಪ ವಿಡಿಯೋ ಬಂದಿಲ್ಲ ಅಂದ್ರೆ ಹೇಳಿದ್ದೆ ಹೇಳೋದು, ಏನು ಹೇಳೋದು? ಲೋಡಿಂಗ್ ಇಲ್ಲ ಪಾಡಿಂಗ್ ಇಲ್ಲ. ಈಗ ಲೋಡಿಂಗಿಗೆ ಹೋದ್ರೆ ಇಲ್ಲಿ ಹೋಗ್ತಾ ಇದೀವಿ, ಲೋಡು ಅಂತ ಹೇಳ್ಬೋದು. ಏನು ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಸೊ ಹಂಗಾಗಿ ವಿಡಿಯೋ ಮಾಡಲಿಲ್ಲ. ಹೋಗ್ತಾ ಇದೀವಿ ಆಫೀಸ್ ಕಡೆ ಊಟ ಮಾಡಿ. ತಮ್ಮ ನಮ್ಮ ಅಳಿಯ
ಊಟ ಮಾಡೋದು ಮಲಗ್ಯದ ಆಗೈತಿ, ಲೋಡ್ ಇಲ್ಲ.
ನೋಡ್ರಿ, ಬನ್ನಿ ನೋಡಿ. ಬೆಳಗ್ಗೆಯಿಂದ ಏನು ಲೋಡೇ ಬರಲಿಲ್ಲ. ಮಧ್ಯಾಹ್ನ ಊಟ ಮಾಡಿ ಮಲಗಿದ್ವಿ. ಇವಾಗ ಎದ್ಬಿಟ್ಟು ಟೀಗಿ ಕುಡಿದ್ವಿ. ಟೀ ಕುಡ್ದು ಬಂದು ಗಾಡಿಯಲ್ಲೇ ಕೂತ್ಕೊಂಡಿದ್ದೆ. ನಾನು ಗಾಡಿನೇ ಹತ್ತಿರಲಿಲ್ಲ ನಿನ್ನೆ ಬಂದು ಇಲ್ಲಿ ಗಾಡಿ ಬಿಟ್ಟಾಗಿಂದನೂ. ಬಟ್ ಇವಾಗ ಮ್ಯಾಚ್ ಇದೆ ಅಲ್ಲ, ಸೊ ಅವರು ಟ್ರಾನ್ಸ್ಪೋರ್ಟ್ನವರೆಲ್ಲ ಮ್ಯಾಚ್ ನೋಡೋಕೆ ಹೋದರು. ನಮಗೂ ನೋಡೋಕೆ ಬರ್ರಿ ಅಂತರು, ಬೇಡ ಬರಲ್ಲ ಅಂತ ಹೇಳಿದ್ವಿ. ಸೊ ಏನು ಮಾಡ್ತಾಯಿದ್ದೀವಿ ನೀವೇ ನೋಡಿರಿ. ಮ್ಯಾಚ್ನ ನೋಡ್ತಾ ಇದ್ದೀವಿ. ಎಲ್ಲಿ ಅಂದರೆ ನಮ್ಮ ಸ್ವಂತ ಥಿಯೇಟ್ರಲ್ಲಿ ನೋಡಿ. ಇವಾಗ ಸ್ಟಾರ್ಟ್ ಆಗಿತ್ತೆ. RCB batting ಇದೆ. ಬನ್ನಿ ನೋಡಿ ಎಂಜಾಯ್ ಮಾಡೋಣ. ಮತ್ತೆ ಸಿಗ್ತೀನಿ ಆಮೇಲೆ. ನೋಡಿ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತಿಗೆ ಗಾಡಿಯಲ್ಲಿ ಬಂದು ನಾವು 3 ದಿನ ಆಯಿತು, ಯಾವುದೇ ಥರದ ಲೋಡ್ ಸೆಟ್ ಆಗಿಲ್ಲ. ಸೊ ನಿನ್ನೆ RCB match ಬೇರೆ ಇತ್ತು. ನಮ್ಮ ಟ್ರಾನ್ಸ್ಪೋರ್ಟ್ನವರೆಲ್ಲರೂ RCB match ನೋಡೋಕೆ ಹೋಗಿದ್ದರು. ನಾವು ಕೂಡ ನಮ್ಮ ಅಂಬಾರಿಲಿ TV ಹಾಕೊಂಡು ನೋಡಿದ್ವಿ. ತುಂಬ ಚೆನ್ನಾಗಿತ್ತು. ಈ ಸಲ ಕಪ್ ನಮ್ಮದಾಯಿತು, ಅದು ಒಂದು ಖುಷಿ. ರಾತ್ರಿ ಹೆಚ್ಚು ಕಡಿಮೆ ಹೇಳ್ಬೇಕಂದ್ರೆ 1, 1:30 ತನಕ ಮಲ್ಕೊಳ್ಳಿಲ್ಲ. ಎಲ್ಲ ಮ್ಯಾಚ್ ನೋಡಿ ನಮ್ಮ ವಿರಾಟ್ ಕೊಹ್ಲಿ, ರಜತ್ ಪಾಟಿದಾರ್ ಕಪ್ ಎತ್ತೋ ತನಕನೂ ಮ್ಯಾಚ್ ನೋಡಿದ್ವಿ. ತುಂಬ ಚೆನ್ನಾಗಿತ್ತು. ಎಷ್ಟು ಎಮೋಷನ್ ಅಂದರೆ ಅದನ್ನು ತಡ್ಕೊಳಕ್ಕಾಗಲಿಲ್ಲ. ಅಷ್ಟು ಭಾಳ ಭಾಳ ಅಂದರೆ ಭಾಳ ಖುಷಿ ಆಗೋಯ್ತು. ನೆಕ್ಸ್ಟ್ ಸಲನೂ ಇದೇ ಥರ ಆಟ ಆಡಲಿ, ಇದೇ ನೆಕ್ಸ್ಟ್ ಸಲನೂ ಕಪ್ ಹೊಡಿಲಿ ಅಂತ ಹೇಳ್ತಾ ಬನ್ನಿ ನಮ್ಮ ದಿನನಿತ್ಯದ ಕಾರ್ಯದ ಬಗ್ಗೆ ಹೇಳ್ತೀನಿ. ಇವತ್ತೇನಪ್ಪ ಅಂದರೆ ನೋಡಬೇಕು, ಇನ್ನೂ ಆ ಟ್ರಾನ್ಸ್ಪೋರ್ಟ್ನವ್ರು ಬಂದಿಲ್ಲ. ಬಂದ ತಕ್ಷಣ ಏನು ಎಂತ ಅಂತ ಕೇಳ್ಕೊಂಡು ಇವತ್ತು ಏನೇ ಆಗಲಿ ಲೋಡ್ ಮಾಡ್ಕೊಂಡು ಹೋಗಲೇಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಪಾಪ ಮೊನ್ನೆ ಒಂದು ಗಾಡಿನ, ಬೆಂಗಳೂರು ಗಾಡಿನ ಅದು ಹೇಳಿದ್ನಲ್ಲ, ಕರೂರು ಆಮೇಲೆ ದಿಂಡಿಗಲ್ಲು ಎರಡು ಡಿಲಿವರಿ ಬಂದಿತ್ತು. ಸೊ ಅವರು ವಾಪಸ್ಸು ಲೋಡಿಗೆ ಹೋಗಿ ಅದೇನೋ ಗಾಡಿ ಹಿಡಿಸಿಲ್ಲ, 22 ಅಡಿ ಗಾಡಿನೇ ಬೇಕು ಅಂತ ಹೇಳಿದರು. ನಾನು ಹೋಗ್ತಿದ್ದೆ 22 ಅಡಿ ಗಾಡಿನೇ ನಂದುವೆ, ಬಟ್ ನನಗೆ ಬಾಡಿಗೆ ವರ್ಕೌಟ್ ಆಗಲಿಲ್ಲ. ಸೊ ಹಂಗಾಗಿ ನಾನು ಹೋಗಲಿಲ್ಲ. ಏನೂ ಮಾಡೋಕ್ಕಾಗಲ್ಲ, ನೋಡೋಣ. ಇವತ್ತು ಯಾವುದಾದ್ರೂ ಬಂದರೆ ಮಾಡ್ಕೊಂಡು ಹೋಗ್ಬೇಕು. ಯಾಕಂದರೆ ಇಲ್ಲಿ ಎಷ್ಟು ದಿನ ಇರ್ತೀವೋ ಅಷ್ಟು ಖರ್ಚು ಬಂದೇ ಬರುತ್ತೆ, ನಿಮಗೂ ಗೊತ್ತಿರೋಂಥದ್ದೇನೆ. ತಿಂಡಿ ಇನ್ನೂ ತಿಂದಿಲ್ಲ, ಇವಾಗ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ನಮ್ಮ ಅಳಿಯಾರ ಅವ್ರನ್ನ ಕಳಿಸಿದ್ದೀನಿ, ನೀವು ಫ್ರೆಶ್ ಅಪ್ ಆಗಿ ಬರ್ರಿ ಅಂತ. ನೋಡೋಣ ಎಷ್ಟೊತ್ತಿಗೆ ಟ್ರಾನ್ಸ್ಪೋರ್ಟ್ನವರು ಹೆಚ್ಚು ಕಡಿಮೆ 10:30 11 ಗಂಟೆಗೆ ಬರ್ತಾರೆ ಅವರು. ಇವ್ರಿಗೆ ಹೊಟ್ಟೆ ತುಂಬಿದವ್ರು ಇವರೆಲ್ಲ, ಅದಕ್ಕೆ ಬೇಜಾರು. ಬೇರೆ ಟ್ರಾನ್ಸ್ಪೋರ್ಟ್ನವರೆಲ್ಲ ಬಂದು ಕೂತ್ಕೊಂಡಿರ್ತಾರೆ, ಇವನು ಅಲ್ಲ ಆಡಿಸ್ಕೊಂಡು 12 ಗಂಟೆಗೆ 11 ಗಂಟೆಗೆ ಬರ್ತಾನೆ. ಇದೇ ಒಂದು ಬೇಜಾರು. ಬನ್ನಿ ನೋಡೋಣ ನಮ್ಮ ಅದೃಷ್ಟ ಹೇಗಿದೆ ಏನು ಅಂತ ಇವತ್ತು ಗೊತ್ತಾಗ್ತತೆ. ಬನ್ನಿ.
ನೋಡಿ, ಇವತ್ತು ಯಾವುದೇ ಥರದ ಲೋಡ್ ಸಿಗಲಿಲ್ಲ. ಏನು ಒಂದು ಲೋಡ್ ಬರ್ತಾನೆ ಇಲ್ಲ. ಇಲ್ಲಿ ಅಂತಲ್ಲ, ಬರೋಡಾಗ ಫೋನ್ ಮಾಡಿದ್ವಿ. ಫೈನಲಿ ಇಲ್ಲೇ ಅಹಮದಾಬಾದಲ್ಲೇ ಒಂದು 2-3 ಟ್ರಾನ್ಸ್ಪೋರ್ಟಿಗೆ ಫೋನ್ ಮಾಡಿದ್ದೆ. ಯಾವುದೇ ಥರದ ಲೋಡ್ ಬಂದಿಲ್ಲ. ಬಂದಾಗಿಂದ ಇಲ್ಲಿ ಗಾಡಿ ಹಾಕಿದ್ದು ಎಲ್ಲಿ ತೆಗ್ದಿಲ್ಲ ನೋಡ್ರಿ, ಹಂಗೆ ನಿಲ್ಸಿದ್ದೀವಿ. ಇನ್ನೊಂದು ನೋಡ್ರಿ, ಇನ್ನೂ ಎಷ್ಟು ಬೆಳಕಿದೆ ಇಲ್ಲಿ. 8 ಗಂಟೆ ಆಗಿತ್ತೆ ಟೈಮು, ಇನ್ನೂ ಎಷ್ಟು ಬೆಳಕಿತ್ತು. ಓ, ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಬನ್ನಿ ನೋಡಿ, ನಿನ್ನೆಯಿಂದ ಏನೂ ಲೋಡ್ ಸೆಟ್ ಆಗಿರಲಿಲ್ಲ. ಇವಾಗ ಅಂದರೆ 4 ಗಂಟೆಗೆ ಯಾವುದೋ ಒಂದು ಲೋಡ್ ಬಂತು ಇವತ್ತು. ಸೊ ಹಂಗಾಗಿ ಲೋಡಿಗೆ ಬಂದ್ವಿ. ಇಲ್ಲಿ ಲೋಡಿಗೆ ಬಂದರೆ ಇವರು ಲೇಟ್ ಆಗಿಬಿಟ್ಟೈತೆ, ಆದರೆ ನೈಟ್ ಮಾಡ್ತೀವಿ, ಇಲ್ಲ ಅಂತಂದರೆ ನಾಳೆ ಮಾಡ್ತೀವಿ ಅಂತಂದರೆ. ನೋಡ್ರಿ, ಇದೇ ಗೋಡನ್ನೆಲ್ಲ ಲೋಡ್ ಆಗೋದು. ಎಲ್ಲಿ ಹೋದ್ರು ಇದಾಡ ಬರ ಆಗೋಗ್ಬಿಟ್ಟೈತೆ. ಈ ಟ್ರಾನ್ಸ್ಪೋರ್ಟ್ ನನ್ನ ಮಕ್ಕಳಿಗೆ ನಿನ್ನೆ ರಾತ್ರಿ ಹೇಳಿರೋದಂತಿದ್ದು ಲೋಡು. ಹೆಚ್ಚು ಕಡಿಮೆ ನಿನ್ನೆ ಹೇಳಿದ್ರೆ ಆ ಕಡೆ ಸುಮ್ಮನೆ ಹೋಗ್ಬಿಡ್ತಿದ್ವಿ. ಇವತ್ತು ಎಲ್ಲ ಎಡವಟ್ಟು ಮಾಡಿಟ್ಟು ಹೇಳಬಾರ್ದು ಈಗ ನಮ್ಗೆ ಹಂಗಾಗ್ಬಿಟ್ಟೈತೆ. ಇದು ಪಾಪ ಟ್ರಾನ್ಸ್ಪೋರ್ಟ್ನವ್ರದ್ದು ತಪ್ಪಲ್ಲ, ಬುಕ್ಕಿಂಗ್ನವ್ರದ್ದು. ನನ್ನ ಮಕ್ಕಳು ಎಲ್ಲಿ ಕಡಿಮೆ ಸಿಗುತ್ತೋ ಅಂತ ಹುಡುಕ್ತಾ ಇರ್ತಾರೆ ಗಾಡಿಗಳ್ನ. ಈಗ ಬಂದಿರೋದೇ ಲಾಸ್ ಬಾಡಿಗೆ, ಏನೂ ಮಾಡೋಕ್ಕಾಗಲ್ಲ ಈ ಟ್ರಿಪ್. ಮತ್ತೆ ಇಲ್ಲೇ ಕೂತ್ಕೊಂಡ್ರೆ ಏನು ಮಾಡೋಕ್ಕೂ ಆಗಲ್ಲ, ಯಾಕಂದರೆ ಇಲ್ಲೇ ನಿಂತ್ಕೋಬೇಕಾಗುತ್ತೆ. ಅಲ್ಲಿ ಹೋದರೆ ಆ ಕಡೆ ಮುಂಬೈ ಟ್ರಿಪ್ಪರ್ ಇನ್ನೊಂದು ಟ್ರಿಪ್ ಮಾಡಿದ್ರೆ ಹೆಂಗಾದ್ರೂ ಕಂತು ಕಟ್ಕೋಬೋದು. ಸೊ ಹಂಗಾಗಿ ಈ ಟ್ರಿಪ್ಪು ಲಾಸ್ ಆದರೂ ಪರವಾಗಿಲ್ಲ, ಹೋಗೋಣ ಅಂತ ಡಿಸೈಡ್ ಮಾಡಿ ಬಂದಿದ್ದೀನಿ ಲೋಡಿಗೆ. ಬನ್ನಿ ನೋಡೋಣ ಎಷ್ಟೊತ್ತಿಗೆ ಲೋಡ್ ಆಗುತ್ತೆ, ಏನು ಎಂತ ಏನು ಲೋಡು ಎಲ್ಲ ಹೇಳ್ತೀನಿ, ಬನ್ನಿ. ನೋಡಿ, ನಿನ್ನೆ ಲೋಡ್ ಸೆಟ್ ಆಗಿತ್ತು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ರಾತ್ರಿ ಏನು ಲೋಡ್ ಆಗಲಿಲ್ಲ. ಸೊ ಇವಾಗ ಲೋಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಆಫೀಸ್ಗಳು ಓಪನ್ ಆಗಿಲ್ಲ. ಗೋಡನ್ನು ಇದೇ ಗೋಡನ್ನಲ್ಲೇ ಆಗೋದು. ವೆಯ್ಟ್ ಮಾಡ್ತಾಯಿದ್ದೀನಿ ಬೇಗ. ಅದನ್ನು ಏನು ಲೋಡಿಂಗ್ ಪಾಯಿಂಟಿಂಗ್ ಹಚ್ಚಿದರೆ ಒಂದು 1 ಅವರಲ್ಲಿ ಆಗಿಬಿಡುತ್ತೆ ಲೋಡು. ಸೊ ಬೇಗ ಲೋಡ್ ಮಾಡ್ಕೊಂಡು ಹೋಗೋಣ ಅನ್ನೋದು ನನ್ನ ಆಸೆ. ಯಾಕಂದರೆ ಸಾಕು ಸಾಕಾಗ್ಬಿಟ್ಟೈತೆ. 5 ದಿವಸ ಆಗೋಯ್ತು ಇವತ್ತಿಗೆ. ಯಾವ ಬಾಡಿಗೆನೂ ವರ್ಕೌಟ್ ಆಗ್ತಿಲ್ಲ. ಏನೂ ಮಾಡೋಕ್ಕಾಗಲ್ಲ. ಹಣೆ ಬರದಲ್ಲಿ ಏನು ಬರೆದಿರುತ್ತೋ ಅದೇ ಆಗೋದು. ಇನ್ನೊಂದು ಏನಪ್ಪ ವಿಷಯ ಅಂತಂದರೆ, ಜೂನ್ 6, 6 6ನೇ ತಿಂಗಳು ನಂದು ಹುಟ್ಟಿದಬ್ಬ. ಅಂದರೆ ಇವತ್ತು ಹುಟ್ಟಿದಬ್ಬ. ಸೊ ಎಲ್ಲರೂ ಕೂಡ ವಿಶ್ ಮಾಡಿ, ಹರಸಿ ಹಾರೈಸಿ, ನಾನು ನಿಮ್ಮ ಹುಡುಗ ಬೆಳೆಸಿ ಅಂತ ಕೇಳ್ಕೊತೀನಿ. Thank you. ಬನ್ನಿ, ಮುಂದೆ ಏನಾಗುತ್ತೆ ಏನು ಅಂತ ಹೇಳ್ತೀನಿ.
ನೋಡಿ, ಇವಾಗ ಲೋಡಿಂಗ್ ಪಾಯಿಂಟಿಗೆ ಹಚ್ಚಿದ್ದೀವಿ. ಅದು ಸೋಡಾ, ಟಾಟಾ ಸೋಡಾ ಇದು. ಹುಬ್ಳಿಗೆ ಅನ್ಲೋಡು ಮಾಡ್ತಾ ಇದ್ದಾರೆ, ಬಟ್ ಅಲ್ಲೆಲ್ಲ ವಿಡಿಯೋ ಮಾಡೋಂಗಿಲ್ಲ. ಸೊ ಹಂಗಾಗಿ ಇಲ್ಲಿ ಯಾವುದೋ ಶೆಡ್ ಇತ್ತು ಪಾರ್ಕಿಂಗಿಂದು. ಈ ಬಿಸಿಲು ಹೊಡ್ತಕ್ಕೆ ತಡ್ಕೊಳಕ್ ಆಗ್ತಾಯಿಲ್ಲ. ಹೊಟ್ಟೆ ಹಸಿವು ಬೇರೆ ಆಗ್ಬಿಟ್ಟೈತೆ. ನಮ್ಮ ಅಳಿಯರಿಗೆ ಕಳಿಸಿದ್ದೀನಿ ಹೋಟೆಲಿಗೆ, ಏನಾದ್ರು ತೊಗೊಂಬರ್ರಿ ಅಂತ ಕಳಿಸಿದ್ದೀನಿ. ಪಾಪ ಈ ನಾಯಿನ ನೋಡ್ರಿ, ಬಿಸಿಲಿಗೆ ಬಂದು ಹೆಂಗೆ ನಿಂತ್ಕೊಂಡ್ಬಿಟ್ಟೈತೆ ಅಂತ. ಪಾಪ ಏನು ಮಾಡೋಕ್ಕಲ್ಲ, ಅಂಥ ಬಿಸಿಲು. ಶಿವ ಶಿವ, 12 ಗಂಟೆ 1 ಗಂಟೆ ಏನು ನಿಂತ್ಕೊಳಕ್ಕಾಗಲ್ಲ. ಬನ್ನಿ ನೋಡೋಣ. ನೋಡಿ, ಇವಾಗ ಅಲ್ಲಿಂದ ಲೋಡ್ ಮಾಡ್ಕೊಂಡು ಸೀದಾ ಬರೋಡ ರೋಡಲ್ಲಿ ಬಂದಿದ್ದೀವಿ. ಈಗ ಬರೋಡ ರೋಡಲ್ಲಿ ಎಕ್ಸ್ಪ್ರೆಸ್ ಹೈವೇನಲ್ಲಿ ಹತ್ತಿದ್ದೀನಿ. ಎಕ್ಸ್ಪ್ರೆಸ್ ಹೈವೇ ಅಂದರೆ ನಾವೇನು ಬೆಳಗಾಂ ಗಾಡಿ ನಾವು ಬಂದಿದ್ವಲ್ಲ, ಆ ರೋಡಲ್ಲಿ ಹೋಗ್ತಾ ಇರೋದು. ಡೆಲ್ಲಿ ಮುಂಬೈ ಎಕ್ಸ್ಪ್ರೆಸ್ ವೇ ಇದು. ಇಲ್ಲಿ ಹೋಗ್ತಾ ಇದೀವಿ. ಇಲ್ಲಿಂದ ಸೂರತ್ತು, ಸೂರತ್ತಿಂದ ಲೆಫ್ಟ್ ಹೊಡ್ಕೊಂಡು ಹೋಗ್ಬೇಕು. ಬನ್ನಿ. ನೋಡಿ, ಅಲ್ಲಿಂದ ನಾನ್ ಸ್ಟಾಪ್ ಹೊಡ್ಕೊಂಬಂದೆ. ಬುರ್ಜ್ ದಾಟ್ ಒಂದು ಹೋಟೆಲ್ ವಿಕಾಸ್ ಅಂತ ಐತಲ್ಲ, ಇಲ್ಲೇ ಊಟ ಮಾಡೋಣ ಅಂತ ಇಲ್ಲೇ ನಿಲ್ಸಿದೀವಿ. ಹೊಟ್ಟೆ ಹಸಿವಾಗ್ಬಿಟ್ಟೈತೆ. ಮಧ್ಯಾಹ್ನನೂ ಸರಿಯಾಗಿ ಊಟ ಆಗಿಲ್ಲ ನಮಗೆ. ಸೊ ಹಂಗಾಗಿ ಊಟ ಮಾಡೋಣ ಅಂತ ನಿಲ್ಸಿದೀವಿ. ಇಲ್ಲೇ ಇದಾರೆ ನಮ್ಮ ತಮ್ಮ, ನಮ್ಮ ಅಳಿಯ. ಬನ್ನಿ. ನೋಡಿ, ಆರ್ಡ್ರ್ ಮಾಡಿದ್ದೀವಿ. ಮಶ್ರೂಮ್ ಮಸಾಲ, ಬೆಂಡೆ ಫ್ರೈ, ಆ ರೊಟ್ಟಿ.
ಖಾನ ಖಾನ.
ಇದನ್ನೇ ಬರ್ತಡೇ ಪಾರ್ಟಿ ಅಂತ ತಿಳ್ಕೊಂಬಿಡಪ್ಪ. ಬರ್ತಡೇ ಪಾರ್ಟಿ ಕೊಡಿಸ್ತಾ ಇದೀನಿ.
ಕೇಕ್ ಕೊಯ್ಸಿದಲ್ಲ ಅಣ್ಣ.
ಬನ್ನಿ ಊಟ ಮಾಡೋಣ. ಊಟ ಮಾಡಿದ್ಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ. ನೋಡಿ, ಅಲ್ಲಿ ಊಟ ಮಾಡಿದ್ದು ಸೀದಾ ಪಲ್ಸನದಿಂದ ಲೆಫ್ಟ್ ಹೊಡ್ಕೊಂತ ಇದ್ದೀನಿ. ಇದು ಇದು ಹೋಗೋ ರೋಡ್ ಇದೆ, ಅದು ದುಲಿಯಾ ಹೋಗೋ ರೋಡು. ಹಿಂಗೆ ಹೋಗ್ಬೇಕು ಇವಾಗ. ಇಲ್ಲಿಂದ ಒಂದು 33 ಕಿಲೋಮೀಟ್ರ್ ಹೋಗಿ ಮತ್ತೆ ರೈಟಿಗೆ ಎತ್ತಿ ಅಂದರೆ ಬಿಜಾಪುರ ಅಂತ ಬರ್ತೈತೆ. ಆ ರೋಡಿಗೆ ನಾವು ಅವತ್ತು ಕೇರಳದ ಅಂಗಡಿ ಪಂಚರ್ ಹಾಕ್ಸಿದ್ವಲ್ಲ ರೈಟಿಗೆ, ಅಲ್ಲಿಗೆ ಹೋಗ್ಬೇಕು. ಬಾಯಾರಿಕೆ ಆಗ್ಬಿಟ್ಟಿತ್ತು, ನೀರು ಇರಲಿಲ್ಲ. ಸೊ ನೀರು ಕುಡಿಯೋಣ ಅಂತ ಬಾಟ್ಲಿ ತರ್ಸಕ್ಕೆ ಕಳಿಸಿದ್ದೀನಿ. ಭಾಳ ಬಾಯಾರಿಕೆ ಆಗ್ಬಿಟ್ಟಿತ್ತು. ಟೈಮು 11:50. ಬನ್ನಿ ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಹೋಗೋದು.
ನೋಡಿ, ರಾತ್ರಿ 4 ಗಂಟೆಗೆ ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಕೊಟ್ಟು ಮಲ್ಕೊಂಡಿದ್ದೆ ನಾನು. ಇವಾಗ ಇಲ್ಲೇ ಇದೆ ನಮ್ಮ ಗಾಡಿ. ಎಲ್ಲಿದ್ದೀವಪ್ಪ ಅಂತಂದ್ರೆ ಪಂಢರಪುರ ರೋಡಲ್ಲಿ ಇದ್ದೀವಿ. ಅಹಮದ್ನಗರ್ ಪಂಢರಪುರ ರೋಡ್ ಬರುತ್ತಲ್ಲ, ಟಿಂಬಣ್ಣಿ ರೋಡ್, ಆ ರೋಡಲ್ಲಿ ಇದ್ದೀವಿ. ತಿಂಡಿ ತಿನ್ನಕ್ಕೆ ನಿಲ್ಸಿದಾರೆ, ಪೂರಿ ಬಾಜಿ. ತಿಂಡಿ ತಿಂದು ಬಿಡೋದಯ್ಯ. ಬನ್ನಿ ನೋಡೋಣ. ನೋಡಿ, ಅಲ್ಲಿಂದ ನಾನ್ ಸ್ಟಾಪು, ಎಲ್ಲೂ ನಿಲ್ಸಿಲ್ಲ. ಬಿಜಾಪುರ ಹತ್ತತ್ರ ಇದ್ದೀನಿ, ಬಾರ್ಡರ್ ದಾಟಿ. ಇಲ್ಲಿ ಯಾಕೋ ಜಾಮ್ ಆಗಿತ್ತು, ಸೊ ಹಂಗಾಗಿ ನಿಲ್ಸಿದ್ದೀವಿ. ಗಾಡಿಗಳೆಲ್ಲ ಜಾಮ್ ಆಗಿದ್ದಾವೆ ನೋಡಿ. ಇವಾಗ ಬರ್ತದ ಆ ಕಡೆಯಿಂದ ಗಾಡಿ. ಬನ್ನಿ, ಬಿಡಾಕತ್ತಿದಾರ, ಹೋಗೋಣ. ಏನಾಗಿತ್ತು ಏನಂತ ತೋರಿಸ್ತೀನಿ.
ಬುದ್ಧಿಗೆಂದಾರ.
ವಿಡಿಯೋ ಮಾಡುತ್ತೆ ನೋಡಿ. ಗಾಡಿ ಬಂದು ಹಿಂದ್ಗಡೆ ಗಾಡಿ ಹೊಡ್ಕೊಂಬಿಟ್ಟೈತೆ. ಸೊ ಹಂಗಾಗಿ ಆಕ್ಸಿಡೆಂಟ್ ಆಗಿತ್ತು. ಟೊಮೊಟೊ ಗಾಡಿನಪ್ಪ, ಬೆಂಗಳೂರು ಗಾಡಿ ಬಂದು ಹೊಡ್ಕೊಂಡಿದ್ದಾನೆ ನಿಂತಿರೋ ಗಾಡಿಗೆ. ಟೊಮೊಟೊ ಗಾಡಿ
ಆ ಕಡೆ ಗಾಡಿನೂ ಟಚ್ ಆಗೈತಿ. ಹಾ,
ಅಯ್ಯೋ, ಅದಕ್ಕೂ ಹೊಡೆದಾನ ಫುಲ್.
ಸಜ್ಜ ಬಜ್ಜ ಆಗೈತೆ. ಈಗ ಹೊಡ್ಕಂದ್ರದೇನಪ್ಪ ಅದು.
ಆಗೈತಿ, ಅಲ್ಲೇ ಜಾಮ್ ಆಗೈತಿ ನೋಡ್ರಿ. ಎಷ್ಟು ಜಾಮ್ ಆಗ್ಬಿಟ್ಟಿದೆ, ಅದೇ ಗಂಟೆಲ್ಲೇ ಜಾಮ್ ಆಗಿದೆ. ಅವ ಬರಬ್ಬರಿ ಬಂದು ಹೊಡ್ದವನ್ ಟೊಮೆಟೊ ಗಿಡ. ನೋಡಿ, ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂದ್ರೆ ಗಾಡಿ ಹುಬ್ಳಿಯಲ್ಲೇ ಬಿಟ್ಟು ಬಂದೆ ನಾನು. ನಮ್ಮ ಅಳಿಯ ನಮ್ಮ ಹುಡುಗ ಇದ್ನಲ್ಲ, ಅವರೇ ಖಾಲಿ ಮಾಡ್ಕೊಂಬರ್ತೀನಿ ಅಂದರು. ಹಂಗಾಗಿ ನಾನು ಬಂದ್ಬಿಟ್ಟೆ. ಎಲ್ಲಿದ್ದೀನಪ್ಪ ಇವಾಗ ಅಂತಂದ್ರೆ, ನಮ್ಮ ಗಾಡಿ ಕೊಯ್ತಾ ಇತ್ತಲ್ಲ, ನಮ್ಮ ಗಾಡಿ ಕೊಯ್ತಾ ಇದೆ ಅಲ್ಲ, ಬಂದಿದ್ದೀನಿ. ಸೊ ಹಂಗಾಗಿ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರೆಲ್ಲ ನನ್ಗೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಹರ್ಷಿ ಆಶೀರ್ವದಿಸಿ. ಇನ್ಸ್ಟಾಗ್ರಾಮಲ್ಲೂ ಟ್ರಕ್ ಹೀರೋ ಕನ್ನಡ ಅಂತ ಇದೆ, ಅದರಲ್ಲೂ ಕೂಡ ಎಲ್ಲರೂ ಕೂಡ ಫಾಲೋ ಮಾಡಿರಿ. ಸೇಫ್ಟಿಯಾಗಿ ಗಾಡಿ ಓಡಿರಿ, ಆರಾಮಾಗಿ ಓಡಿಸಿ, ರಿಸ್ಕ್ ತಗೊಂಡು ಗಾಡಿ ಓಡಿಸೋಕೆ ಹೋಗ್ಬಿಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, thank you so much.